ರಾಜ್ಯದ ವಿವಿಗಳಲ್ಲಿ ಜಾರಿಯಾಗುತ್ತಾ ಏಕರೂಪದ ಶುಲ್ಕ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಈಗಾಗಲೇ ಸರ್ಕಾರಕ್ಕೆ ಏಕರೂಪ ಶುಲ್ಕ ಸಮಿತಿ ಆ ನೀತಿಯ ವರದಿಯನ್ನು ಸಲ್ಲಿಸಿದೆ. ವಿವಿ ಅಡಿ ಬರುವಂತಹ ಪದವಿ, ಸ್ನಾತಕೋತ್ತರ ಕೋರ್ಸ್ಗೆ ಇದು ಅನ್ವಯವಾಗುತ್ತೆ. ಮುಂದಿನ ಶೈಕ್ಷಣಿಕ ವರ್ಷದಿಂದಲೇ ಜಾರಿಗೆ ಬರುವಂತೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಜನವರಿ ಆಗಿರುವುದರಿಂದಾಗಿ ಪ್ರಸ್ತಾವನೆಯನ್ನು ಸರ್ಕಾರ ಹೇಗೆ ಪರಿಗಣಿಸಿ ಜಾರಿಗೆ ತರುತ್ತೆ ಅನ್ನೋದು ಬಹಳ ಮುಖ್ಯ. ಅಂತ ಹೇಳಿದ್ರೆ ಮುಂದಿನ ಶೈಕ್ಷಣಿಕ ವರ್ಷಕ್ಕೆ ಪ್ಲ್ಯಾನ್ ಮಾಡಿಕೊಂಡ್ರೆ ಇದನ್ನು ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಪ್ರಸ್ತಾವನೆ ತಗೊಳ್ಳೋಕ್ಕೆ ಒಂದಷ್ಟು ದಿವಸ, ಅದನ್ನು ವೆರಿಫೈ ಮಾಡೋದಕ್ಕೆ ಇನ್ನೊಂದಷ್ಟು ತಿಂಗಳು, ಇಂಪ್ಲಿಮೆಂಟ್ ಮಾಡೋದು ಮತ್ಯಾವಾಗ ಅಂದರೆ ಬಹಳ ಸಮಸ್ಯೆ ಆಗುತ್ತೆ. ಬಟ್ ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ಇದೆ. ರಾಜ್ಯದ ವಿವಿಗಳಲ್ಲಿ ಏಕರೂಪ ಶುಲ್ಕ ನೀತಿ ಜಾರಿಗೆ ತರುವ ನಿಟ್ಟಿನಲ್ಲಿ ಒಂದು ಪ್ರಸ್ತಾವನೆ ಅಥವಾ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ, ಸಮಿತಿ ಸಲ್ಲಿಸಿದೆ. ಇದು ವಿವಿ ಅಡಿ ಬರುವಂತಹ ಪದವಿ, ಸ್ನಾತಕೋತ್ತರ ಕೋರ್ಸ್ಗೆ ಅನ್ವಯವಾಗುತ್ತೆ. ಮುಂದಿನ ಶೈಕ್ಷಣಿಕ ವರ್ಷದಿಂದ ಜಾರಿಗೆ ತರುವುದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ.
ಕಮಿಟಿಯವರು ಒಂದು ವಿಶ್ವವಿದ್ಯಾಲಯದಲ್ಲಿ ಯಾವ್ಯಾವ ಎಕ್ಸಾಮಿನೇಷನಿಂದ ಹಿಡಿದು, ಇನ್ವಿಜಿಲೇಷನಿಂದ ಹಿಡಿದು, ಸಬ್ಜೆಕ್ಟ್ ವೈಸು, ಸ್ಪೋರ್ಟ್ಸ್ ಈ ಥರ ಎಲ್ಲ ಸಮಗ್ರವಾಗಿ ಒಂದು ವರದಿ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ್ಯಾವ ಕೋರ್ಸ್ಗೆ ಎಷ್ಟೆಷ್ಟು ಫೀಸ್ ಅಂತಕ್ಕಂಥದ್ದು ಒಂದು ದೊಡ್ಡ ವರದಿ ಇದೆ. ಅದರ ಪ್ರಕಾರ ವಿಶ್ವವಿದ್ಯಾಲಯಗಳಿಗೆ ಸಮಾನಾಂತರವಾದಂಥ ಶುಲ್ಕ ಇರಬೇಕು ಅಂತಕ್ಕಂಥದ್ದನ್ನು ಒಂದೇ ಸಮಿತಿ ಮಾಡಿದ್ರು, ಅವರು ವರದಿ ಕೊಟ್ಟಿದ್ರು, ಅದನ್ನು ನಾವು ಕಳಿಸ್ಕೊಟ್ಟಿದ್ವಿ. ಅದರಲ್ಲಿ ಅವರು ಪ್ರತಿ ವರ್ಷ ಅದರ ಮೇಲೆ 10% ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ವಿ. ಸೊ ಅದರಿಂದ ಈಗ ಆ ಒಂದು ಶುಲ್ಕ ಏನು ನಿಗದಿ ಮಾಡಿದ್ದಾರೆ ಸಮಿತಿ, ಅದನ್ನು ತಾವು ಅನುಷ್ಠಾನ ಮಾಡಬೇಕು, ಪಾಲನೆ ಮಾಡಬೇಕು ಅಂತೇಳಿ ನಮ್ಮ ಇಲಾಖೆಯಿಂದ ಅವರು ಈಗ ಇಲ್ಲ. ಈಗ ಹಿಂದೆ ಏನಿದೆ ಅದನ್ನೆಲ್ಲ ಅಧ್ಯಯನ ಮಾಡಿ ಈಗ ಯಾರು ಕೆಲವರು ಕುಲಪತಿಗಳು ಇವರೆಲ್ಲರನ್ನೂ ಒಂದು ಸಮಿತಿ ಅವರು ಇವತ್ತು ಅಧ್ಯಯನ ಮಾಡಿ ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ಚು ವಿಶ್ವವಿದ್ಯಾಲಯಗಳಾಗಿ ಇವತ್ತು ಸಂಖ್ಯೆ ಕಮ್ಮಿ ಆಗಿದೆ, ಅಫಿಲಿಯೇಟೆಡ್ ಕಾಲೇಜಸ್ ಕಮ್ಮಿ ಆಗಿರೋದ್ರಿಂದ ಅದು ವಿಶ್ವವಿದ್ಯಾಲಯಗಳು ಇವತ್ತು ಕನಿಷ್ಠ ಪ್ರಮಾಣದಲ್ಲಿ ಆರೋಗ್ಯಕರವಾಗಿ ನಡೀತಕ್ಕಂಥದ್ದನ್ನ ಮತ್ತು ಎಲ್ಲ ನಮ್ಮ ಯಾರು ಎಲ್ಲ ವರ್ಗದ ಜನ ಇವತ್ತು ಯಾರು ನಮ್ಮ ವಿಶ್ವವಿದ್ಯಾಲಯಗಳ ವ್ಯಾಪ್ತಿಯಲ್ಲಿ ಓದ್ತಾರೆ ಅವ್ರ ಮೇಲೆ ಹೊರೆ ಆಗದ ರೀತಿಯಲ್ಲಿ ಅದನ್ನ ವರದಿಯನ್ನು ಕೊಟ್ಟಿದ್ದಾರೆ. ಮಾಡಿ ಕಮಿಟಿಯವರು ಒಂದು ವಿಶ್ವವಿದ್ಯಾಲಯದಲ್ಲಿ ಯಾವ್ಯಾವ ಎಕ್ಸಾಮಿನೇಷನಿಂದ ಹಿಡಿದು, ಇನ್ವಿಜಿಲೇಷನಿಂದ ಹಿಡಿದು, ಸಬ್ಜೆಕ್ಟ್ ವೈಸು, ಸ್ಪೋರ್ಟ್ಸ್ ಈ ಥರ ಎಲ್ಲ ಸಮಗ್ರವಾಗಿ ಒಂದು ವರದಿ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಯಾವ್ಯಾವ ಕೋರ್ಸ್ಗೆ ಎಷ್ಟೆಷ್ಟು ಫೀಸ್ ಅಂತಕ್ಕಂಥದ್ದು ಒಂದು ದೊಡ್ಡ ವರದಿ ಇದೆ. ಅದರ ಪ್ರಕಾರ ವಿಶ್ವವಿದ್ಯಾಲಯಗಳಿಗೆ ಸಮಾನಾಂತರವಾದಂಥ ಶುಲ್ಕ ಇರಬೇಕು ಅಂತಕ್ಕಂಥದ್ದನ್ನು ಒಂದೇ ಸಮಿತಿ ಮಾಡಿದ್ರು, ಅವರು ವರದಿ ಕೊಟ್ಟಿದ್ರು, ಅದನ್ನು ನಾವು ಕಳಿಸ್ಕೊಟ್ಟಿದ್ವಿ. ಅದರಲ್ಲಿ ಅವರು ಪ್ರತಿ ವರ್ಷ ಅದರ ಮೇಲೆ 10% ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ರು. ಸೊ ಅದರಿಂದ ಈಗ ಆ ಒಂದು ಶುಲ್ಕ ಏನು ನಿಗದಿ ಮಾಡಿದ್ದಾರೆ ಸಮಿತಿ, ಅದನ್ನು ತಾವು ಅನುಷ್ಠಾನ ಮಾಡಬೇಕು, ಪಾಲನೆ ಮಾಡಬೇಕು ಅಂತೇಳಿ ನಮ್ಮ ಇಲಾಖೆಯಿಂದ ಅವರು ಈಗ ಇಲ್ಲ. ಈಗ ಹಿಂದೆ ಏನಿದೆ ಅದನ್ನೆಲ್ಲ ಅಧ್ಯಯನ ಮಾಡಿ ಈಗ ಯಾರು ಕೆಲವರು ಕುಲಪತಿಗಳು ಇವರೆಲ್ಲರನ್ನೂ ಒಂದು ಸಮಿತಿ ಅವರು ಇವತ್ತು ಅಧ್ಯಯನ ಮಾಡಿ ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಹೆಚ್ಚು ವಿಶ್ವವಿದ್ಯಾಲಯಗಳಾಗಿ ಇವತ್ತು ಸಂಖ್ಯೆ ಕಮ್ಮಿ ಆಗಿದೆ, ಏನು ಅಫಿಲಿಯೇಟೆಡ್ ಕಾಲೇಜಸ್ ಕಮ್ಮಿ ಆಗಿರೋದ್ರಿಂದ ಅದು ವಿಶ್ವವಿದ್ಯಾಲಯಗಳು ಇವತ್ತು ಕನಿಷ್ಠ ಪ್ರಮಾಣದಲ್ಲಿ ಅದು ಆರೋಗ್ಯಕರವಾಗಿ ನಡೀತಕ್ಕಂಥದ್ದನ್ನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.